ಶುಕನಾಸನ ಉಪದೇಶ ಬರೆದವರು ಡಾಕ್ಟರ್ ಬನ್ನಂಜೆ ಗೋವಿಂದಾಚಾರ್ಯ. ವಿದ್ಯಾವಾಚಸ್ಪತಿ ಡಾಕ್ಟರ್ ಬನ್ನಂಜೆ ಗೋವಿಂದಾಚಾರ್ಯ ಇವರು 1938ರಲ್ಲಿ ಉಡುಪಿಯಲ್ಲಿ ಜನಿಸಿದರು. ಇವರು ಮುಗಿಲ ಮಾತು, ಮಹಾಶ್ವೇತೆ, ನೆನಪಾದಳು ಶಕುಂತಲೆ, ಹೇಳದೆ ಉಳಿದದ್ದು ಕಾದಂಬರಿ ಮುಂತಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪದ್ಮಶ್ರೀ ಪ್ರಶಸ್ತಿ ಸಿಕ್ಕಿದೆ. ಪ್ರಶ್ನೆ 1: ಹಿತವಚನವು ಮನಸ್ಸಿನ ಕೊಳೆಯನ್ನು ಹೇಗೆ ತೊಳೆಯುತ್ತದೆ? ಉತ್ತರ: ಮುಸ್ಸಂಜೆಯ ಚಂದ್ರ ಕತ್ತಲೆಯನ್ನು ತೊಳೆಯುವಂತೆ ತೊಳೆಯುತ್ತದೆ. ಪ್ರಶ್ನೆ 2: ಯಾರ ಕಿವಿಗೆ ಉಪದೇಶ ನಾಟುವುದಿಲ್ಲ? ಉತ್ತರ: ರಾಜರ ಮನೆತನದಲ್ಲಿ ಹುಟ್ಟಿದವರ ಕಿವಿಗೆ ಉಪದೇಶ ನಾಟುವುದಿಲ್ಲ. ಪ್ರಶ್ನೆ 3: ಯಾರಿಗೆ ಜಗತ್ತು ಕ್ಷುದ್ರವಾಗಿ ಕಾಣುತ್ತದೆ? ಉತ್ತರ: ದುಡ್ಡಿನ ಹುಚ್ಚು ಹಿಡಿದವರಿಗೆ ಜಗತ್ತು ಕ್ಷುದ್ರವಾಗಿ ಕಾಣುತ್ತದೆ. ಪ್ರಶ್ನೆ ಸಂಖ್ಯೆ 4: ಲಕ್ಷ್ಮಿ ಯಾವ ಯಾವ ದುರ್ಗುಣಗಳನ್ನು ಹೊತ್ತು ಬಂದಿದ್ದಾಳೆ? ಉತ್ತರ: ವಕ್ರತೆ, ಚಾಪಲ್ಯ, ಮೋಹಕತ್ವ, ಕಾಠಿಣ್ಯದ ದುರ್ಗುಣಗಳನ್ನು ಹೊತ್ತು ಬಂದಿದ್ದಾಳೆ. ಸಂಪತ್ತಿನ ಗುಣವೇನು? ಅದಕ್ಕೆ ಸ್ನೇಹದ ಬಂಧನವಿಲ್ಲ, ಕುಲದ ಗುರುತಿಲ್ಲ, ರೂಪದ ಒಲವಿಲ್ಲ, ಒಂದೇ ಮನೆತನದಲ್ಲಿ ಬಹುಕಾಲ ಉಳಿಯುವ ಅಭ್ಯಾಸವಿಲ್ಲ. ಮುಂದಿನ ಪ್ರಶ್ನೆ, ಯಾರ್ಯಾರನ್ನು ಕಂಡರೆ ಸಂಪತ್ತಿಗೆ ಆಗಿ ಬರುವುದಿಲ್ಲ? ವಿದ್ಯಾವಂತ, ಗುಣವಂತ, ಸಜ್ಜನರನ್ನು ಕಂಡರೆ ಆಗಿ ಬರುವುದಿಲ್ಲ. ದರ್ಬೆಯ ಚಿಗುರು ಯಾವ ಗುಣವನ್ನು ಒರೆಸಿಬಿಡುತ್ತದೆ? ದರ್ಬೆಯ ಚಿಗುರು ರಾಜರ ಕ್ಷಮಾಗುಣವನ್ನು ಒರೆಸಿಬಿಡುತ್ತದೆ. ಬೆಳಗೊಡೆಯ ಅಡಿಯಲ್ಲಿ ಯಾವುದು ಕಾಣುವುದಿಲ್ಲ? ಬೆಳಗೊಡೆಯ ಅಡಿಯಲ್ಲಿ ಪರಲೋಕ ಕಾಣುವುದಿಲ್ಲ. ಗುರುಪದೇಶದ ಗುಣಗಳನ್ನು ಪಟ್ಟಿ ಮಾಡಿ. ಗುರುಪದೇಶ ಎಂದರೆ ನೀರಿಲ್ಲದೆ ಜನರ ಒಳಗಿನ ಮತ್ತು ಹೊರಗಿನ ಕೊಳೆಯನ್ನು ತೊಳೆಯುವ ಸ್ನಾನ, ತಲೆಗೂದಲು ಬಿಳಿಯಾಗದೆ ಮೈ ಸುಕ್ಕಾಗದೆ ಬರುವ ಮುಪ್ಪು, ಬೊಜ್ಜು ಬೆಳೆಯದೆ ಬರುವ ಆಕರ್ಷಣೆ, ಬಂಗಾರವಿಲ್ಲದೆ ಮಾಡಿದ ಕಿವಿಯ ಓಲೆ, ಪಂಜು ಇಲ್ಲದೆ ಬೆಳಗುವ ಬೆಳಕು, ಉದ್ವೇಗ ಭರಿಸದ ಜಾಗರಣೆ. ಪ್ರಶ್ನೆ 2: ಗುರುಪದೇಶವು ಯಾರಿಗೆ ಮೆಚ್ಚುಗೆಯಾಗುವುದಿಲ್ಲ? ರಾಜರ ಮನೆತನದಲ್ಲಿ ಹುಟ್ಟಿದವರಿಗೆ ಮೆಚ್ಚುಗೆಯಾಗುವುದಿಲ್ಲ. ಅಹಂಕಾರದಿಂದ ಅವರ ಕಿವಿ ಕಿವುಡಾಗಿರುತ್ತದೆ. ಅವರಿಗೆ ಎಂಥ ಉಪದೇಶವೂ ಅವರ ಕಿವಿಗೆ ನಾಟುವುದಿಲ್ಲ. ಯಾರದೋ ದಾಕ್ಷಿಣ್ಯಕ್ಕೆ ಕೇಳಿದರೂ ಅವರ ಮುಖದಲ್ಲಿ ತನಗೆ ಉಪದೇಶಿಸಬೇಕಾದದ್ದು ಏನೂ ಉಳಿದಿಲ್ಲ ಎನ್ನುವಂಥ ಭಾವವಿರುತ್ತದೆ. ಮುಂದಿನ ಪ್ರಶ್ನೆ, ರಾಜರ ಪ್ರಕೃತಿ ಹೇಗಿರುತ್ತದೆ? ಅಹಂಕಾರದ ದಾಹ ರಾಜರ ತಲೆಗತ್ತಿ ಅವರ ಮನಸ್ಸು ಕತ್ತಲಾಗಿರುತ್ತದೆ. ರಾಜರ ಮನೆತನದಲ್ಲಿ ಹುಟ್ಟಿದವರಿಗೆ ಗುರುಪದೇಶವು ಮೆಚ್ಚುಗೆಯಾಗುವುದಿಲ್ಲ. ಅಹಂಕಾರದಿಂದ ರಾಜರ ಕಿವಿ ಕಿವುಡಾಗಿ ಅವರಿಗೆ ಎಂಥ ಉಪದೇಶವೂ ಅವರ ಕಿವಿಗೆ ನಾಟುವುದಿಲ್ಲ. ಯಾರದೋ ದಾಕ್ಷಿಣ್ಯಕ್ಕೆ ಕೇಳಿದರೂ ಅವರ ಮುಖದಲ್ಲಿ ತನಗೆ ಉಪದೇಶಿಸಬೇಕಾದದ್ದು ಏನೂ ಉಳಿದಿಲ್ಲ ಎನ್ನುವಂತಹ ಭಾವವಿರುತ್ತದೆ.
ಸಂಪತ್ತನ್ನು ಕಾಪಾಡಲು ಎದುರಾಗುವ ಕಷ್ಟಗಳೇನು? ಸಂಪತ್ತನ್ನು ಎಷ್ಟೇ ಬಿಗಿಯಾಗಿ ಬಿಗಿದಿಟ್ಟರೂ ನುಸುಳಿಕೊಳ್ಳುವಂತಹ ಜಾಣ್ಮೆ ಅದಕ್ಕಿದೆ. ಸಂಪತ್ತನ್ನು ಪಂಜರದಲ್ಲಿಟ್ಟು ಸುತ್ತ ಸಾವಿರಾರು ಬಿಚ್ಚುಗತ್ತಿಗಳ ಹಿಡಿದ ವೀರಸೈನಿಕರ ಕಾವಲಿಟ್ಟರೂ ತನ್ನಿಂದ ತಾನೇ ಕಣ್ಮರೆಯಾಗುತ್ತದೆ. ಸಂಪತ್ತಿನ ಸುತ್ತಲೂ ಕತ್ತಲು ಭರಿಸುವಷ್ಟು ಸಂಖ್ಯೆಯಲ್ಲಿ ಆನೆಗಳ ಕಾವಲಿಟ್ಟರೂ ಕಣ್ಣು ತಪ್ಪಿಸಿ ಓಡಿಬಿಡುತ್ತದೆ. ಪ್ರಶ್ನೆ 5. ಸಂಪತ್ತು ಯಾರನ್ನು ಆಶ್ರಯಿಸುತ್ತದೆ? ಸಂಪತ್ತು ಒಳ್ಳೆಯ ಲಕ್ಷಣವಂತನನ್ನೇ ಆಶ್ರಯಿಸುತ್ತದೆ ಎಂಬ ನಿಯಮವಿಲ್ಲ. ಅದರ ಮುಂದೆ ಸತ್ಯಕ್ಕೂ ಸುಳ್ಳಿನಷ್ಟೇ ಬೆಲೆ. ಹರಿಯ ಎದೆಯಲ್ಲಿ ಸಿರಿಯ ವಾಸ ಎನ್ನುತ್ತಾರೆ. ಆದರೆ ಮೂರ್ಖರ ಎದೆಯಲ್ಲಿ ಅದು ವಾಸಿಸುತ್ತಿರುವುದು ನಮಗೆ ತಿಳಿದ ವಿಷಯ. ಪ್ರಶ್ನೆ 6. ದುಡ್ಡಿನ ನಿಜರೂಪವೇನು? ದುಡ್ಡಿನ ನಿಜರೂಪ ಎಂಥದು ಗೊತ್ತೇ? ಆಸೆಯೆಂಬ ವಿಷದ ಲತೆಗೆ ಎರೆಯುವ ನೀರು, ಇಂದ್ರಿಯಗಳೆಂಬ ಜಿಂಕೆಗಳನ್ನು ಮರುಳುಗೊಳಿಸುವ ಬೇಡನ ಸಂಗೀತ, ಎಲ್ಲ ದೌರ್ಜನ್ಯಗಳ ವಿಜಯಧ್ವಜ. ಸಿರಿಯು ರಾಜರಿಗೆ ಒಲಿದರೆ ಏನೇನು ಅನಾಹುತಗಳಾಗುತ್ತವೆ? ಕೆಟ್ಟ ನಡತೆಯ ಇಂಥ ಸಿರಿ ದೈವಯೋಗದಿಂದ ಕೆಲವು ರಾಜರಿಗೆ ಮಾತ್ರ ಒಲಿಯುತ್ತದೆ. ಸಿರಿಯು ರಾಜರಿಗೆ ಒಲಿದರೆ ಅವರ ಕತೆ ಅಲ್ಲಿಗೆ ಮುಗಿಯಿತು. ಜಗತ್ತಿನ ಎಲ್ಲ ದೌರ್ಜನ್ಯಗಳಿಗೆ ಅವರು ಆಸರೆಯಾಗುತ್ತಾರೆ. ರಾಜರ ಬಿಳಿಗೊಡೆಯ ಅಡಿಯಲ್ಲಿ ಅವರಿಗೆ ಪರಲೋಕ ಕಾಣುವುದಿಲ್ಲ. ಸತ್ಯವನ್ನು ನುಡಿಯುವ ಬುದ್ಧಿ ಗಾಳಿಯಲ್ಲಿ ತೇಲಿ ಹೋಗುತ್ತದೆ. ಸಂದರ್ಭ ಸಹಿತ ಸ್ವಾರಸ್ಯ ಬರೆಯಿರಿ. ಗುರುಪದೇಶ ಎಂದರೆ ತಲೆನರೆಯದೆ ಬರುವ ಮುಪ್ಪು. ಆಯ್ಕೆ. ಈ ವಾಕ್ಯವನ್ನು ಗೋವಿಂದಾಚಾರ್ಯರ ಶುಕನಾಸನ ಉಪದೇಶ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಶುಕನಾಸನು ಚಂದ್ರಾಪೀಡನಿಗೆ ಉಪದೇಶ ನೀಡುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ಗುರುಪದೇಶದ ಮಹತ್ವವನ್ನು ತಿಳಿಸುವುದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಸಂದರ್ಭ 2. ದುಡ್ಡು ದುರಭಿಮಾನದ ತವರು. ಆಯ್ಕೆ. ಈ ವಾಕ್ಯವನ್ನು ಗೋವಿಂದಾಚಾರ್ಯರ ಶುಕನಾಸನ ಉಪದೇಶ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಶುಕನಾಸನು ಚಂದ್ರಾಪೀಡನಿಗೆ ಉಪದೇಶ ನೀಡುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ದುಡ್ಡಿನ ದುರ್ಗುಣಗಳನ್ನು ತಿಳಿಸುವುದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಸಂದರ್ಭ 3. ಸಂಪತ್ತು ಸಿಕ್ಕಿತು ಎಂದ ಮಾತ್ರಕ್ಕೆ ಸುಖವುಂಟೆ? ಆಯ್ಕೆ. ಈ ವಾಕ್ಯವನ್ನು ಡಾಕ್ಟರ್ ಬನ್ನಂಜೆ ಗೋವಿಂದಾಚಾರ್ಯರ ಶುಕನಾಸನ ಉಪದೇಶ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಶುಕನಾಸನು ಚಂದ್ರಾಪೀಡನಿಗೆ ಉಪದೇಶ ನೀಡುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ಸಿರಿಯ ಸ್ವಭಾವವನ್ನು ತಿಳಿಸುವುದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಸಂದರ್ಭ 4. ದುಡ್ಡಿನಿಂದ ದೊಡ್ಡವರು ಎನಿಸಿಕೊಂಡವರಲ್ಲಿ ಇರುವಷ್ಟು ದೌರ್ಬಲ್ಯ, ಸಣ್ಣತನ ಇನ್ನೊಂದೆಡೆ ಇರಲಾರದು. ಆಯ್ಕೆ. ಈ ವಾಕ್ಯವನ್ನು ಗೋವಿಂದಾಚಾರ್ಯರ ಶುಕನಾಸನ ಉಪದೇಶ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಶುಕನಾಸನು ಚಂದ್ರಾಪೀಡನಿಗೆ ಉಪದೇಶ ನೀಡುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ಶ್ರೀಮಂತರ ಸಣ್ಣತನ ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ.
ಗುರುಪದೇಶವನ್ನು ಯಾರ್ಯಾರು ಹೇಗೆ ಸ್ವೀಕರಿಸುತ್ತಾರೆ? ಗುರುವಾಣಿ ಎಷ್ಟು ಪರಿಶುದ್ಧವಾದರೂ ಮೂರ್ಖನ ಕಿವಿಗೆ ಅದು ಹೊರೆ. ಮೂರ್ಖರಿಗೆ ಗುರುಪದೇಶ ಕಿವಿಯೊಳಗೆ ನೀರು ಹೊಕ್ಕಂತೆ ಸಂಕಟವಾಗುತ್ತದೆ. ಒಳ್ಳೆಯವರಿಗೆ ಕಿವಿಗೆ ಗುರುಪದೇಶ ಒಂದು ಆಭರಣ. ಗುರುಪದೇಶದಿಂದ ಅವರ ಸುಂದರವಾದ ಮುಖ ಇನ್ನೂ ಶ್ರೀಮಂತವಾಗುತ್ತದೆ. ಸಂಜೆಯ ಕತ್ತಲು ಚಂದ್ರನ ಬೆಳಕಿನಿಂದ ಹೋಗುವಂತೆ ಒಳ್ಳೆಯವರ ನಾನಾ ರೀತಿಯ ಕೊಳೆಯನ್ನು ತೊಳೆಯುತ್ತದೆ. ರಾಜರ ಮನೆತನದಲ್ಲಿ ಹುಟ್ಟಿದವರಿಗೆ ಮೆಚ್ಚುಗೆಯಾಗುವುದಿಲ್ಲ. ಅಹಂಕಾರದಿಂದ ಅವರ ಕಿವಿ ಕಿವುಡಾಗಿರುತ್ತದೆ. ಅವರಿಗೆ ಎಂಥ ಉಪದೇಶವೂ ಅವರ ಕಿವಿಗೆ ನಾಟುವುದಿಲ್ಲ. ಯಾರದೋ ದಾಕ್ಷಿಣ್ಯಕ್ಕೆ ಕೇಳಿದರೂ ಅವರ ಮುಖದಲ್ಲಿ ತನಗೆ ಉಪದೇಶಿಸಬೇಕಾದದ್ದು ಏನೂ ಉಳಿದಿಲ್ಲ ಎನ್ನುವಂಥ ಭಾವವಿರುತ್ತದೆ. ಸಂಪತ್ತಿನ ಮದವೇರಿದ ಅರಸರ ಸ್ವಭಾವ ಹೇಗಿರುತ್ತದೆ? ಕೆಟ್ಟ ನಡತೆಯ ಸಿರಿ ದೈವಬಲದಿಂದ ಕೆಲವು ರಾಜರಿಗೆ ಮಾತ್ರ ಒಲಿಯುತ್ತದೆ. ಸಿರಿಯು ರಾಜರಿಗೆ ಒಲಿದರೆ ಅವರ ಕತೆ ಅಲ್ಲಿಗೆ ಮುಗಿಯಿತು. ಜಗತ್ತಿನ ಎಲ್ಲ ದೌರ್ಜನ್ಯಗಳಿಗೆ ಅವರು ಆಸರೆಯಾಗುತ್ತಾರೆ. ಸಲೀಲದ ಸ್ನಾನದಿಂದ ರಾಜರ ದಯೆ ದಾಕ್ಷಿಣ್ಯ ತೊಳೆದು ಹೋಗುತ್ತದೆ. ಹೋಮದ ಹೊಗೆಯಿಂದ ರಾಜರ ಮಾರ್ಗ ಮಲಿನವಾಗುತ್ತದೆ. ದರ್ಬೆಯ ನೀರು ರಾಜರ ಕ್ಷಮಿಸುವ ಗುಣವನ್ನು ಒರೆಸಿಬಿಡುತ್ತದೆ. ರಾಜರಿಗೆ ತಮ್ಮ ಬಿಳಿಯ ಕೊಡೆಯ ಕೆಳಗೆ ಅವರಿಗೆ ಪರಲೋಕ ಕಾಣುವುದಿಲ್ಲ. ಸತ್ಯವನ್ನು ಹೇಳುವ ಅವರ ಬುದ್ಧಿ ಚಾಮರದ ಗಾಳಿಯಲ್ಲಿ ತೇಲಿ ಹೋಗುತ್ತದೆ. ಅಂತಃಪುರದ ಅಧಿಕಾರಿಗಳ ದೆಸೆಯಿಂದ ರಾಜರ ಒಳ್ಳೆಯತನ ದೂರ ಹೋಗುತ್ತದೆ. ಹೊಗಳುಭಟರ ಪ್ರಭಾವದಿಂದ ಒಳ್ಳೆಯ ಮಾತುಗಳಿಗೆ ರಾಜರ ಕಿವಿ ಕಿವುಡಾಗಿರುತ್ತದೆ.